ಅದು ಶತಮಾನ ಪೂರೈಸಿದ ಸರ್ಕಾರಿ ಶಾಲೆ. ಅದೊಂದು ಕಾಲದಲ್ಲಿ ಭರಪೂರ ವಿದ್ಯಾರ್ಥಿಗಳಿದ್ರು. ಆದ್ರೆ ಈಗ ಆ ಶಾಲೆ ಸ್ಥಿತಿ ಅಧೋಗತಿಗೆ ತಲುಪಿದೆ. ಹೀಗಾಗಿ ಮಕ್ಕಳನ್ನ ಕಳಿಸೋದಕ್ಕೆ ಭಯಪಡುವಂತಾಗಿದೆ. ಖಾಸಗಿ ಶಾಲೆ ಕಡೆ ಮುಖ ಮಾಡ್ತಿದ್ದಾರೆ. ನಮ್ಮ ಶತಕ ಬಾರಿಸಿದ ಶಾಲೆಗೆ ಕಾಯಕಲ್ಪ ಕಲ್ಪಿಸುವಂತೆ ಒತ್ತಾಯ ಕೇಳಿ ಬಂದಿದೆ.
ಶಿಕ್ಷಣ ಸಚಿವರೇ ನೋಡಿ ಸರ್ಕಾರಿ ಶಾಲೆಯ ವ್ಯಥೆ. ಬೀಳುವ ಹಂತದಲ್ಲಿ ಶತಮಾನದ ಸರ್ಕಾರಿ ಶಾಲೆ ಕಟ್ಟಡ. ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಹಳೆ ವಿದ್ಯಾರ್ಥಿಗಳ ಆಕ್ರೋಶ. ಯಾವುದೇ ಕ್ಷಣದಲ್ಲೂ ದುರಂತ ನಡೆಯುವ ಆತಂಕ. ಆತಂಕ ಭಯದಲ್ಲಿ ಶಿಥಿಲಗೊಂಡ ಕಟ್ಟಡದಲ್ಲಿ ಶಿಕ್ಷಕರ ಸೇವೆ. ಶತಮಾನ ಕಂಡ ಶಾಲೆಯ ದುಸ್ಥಿತಿ ಕಂಡು ಹಳೆ ವಿದ್ಯಾರ್ಥಿಗಳು, ಕಲಿಯುವ ವಿದ್ಯಾರ್ಥಿಗಳ ಕಿಡಿಕಿಡಿ. ಇದು ಗದಗ ನಗರದ ಬೆಟಗೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ದಶಕದ ಹಿಂದೆ ಈ ಶಾಲೆಯಲ್ಲಿ ಭರಪೂರ ವಿದ್ಯಾರ್ಥಿಗಳ ಸಂಖ್ಯೆ ಇತ್ತು. ಇದೀಗ ವಿದ್ಯಾರ್ಥಿಗಳು ಇಲ್ಲದೆ ಖಾಲಿ ಖಾಲಿಯಾಗಿದೆ. ಅದಕ್ಕೆ ಕಾರಣ ಈ ಅಪಾಯದ ಶಾಲೆ ಕಟ್ಟಡ. ಡೇಂಜರ್ ಶಾಲೆ ಕಟ್ಟಡ ನೋಡಿ ಮಕ್ಕಳನ್ನ ಈ ಶಾಲೆಗೆ ಸೇರಿಸೋದಕ್ಕೆ ಪಾಲಕರು ಹಿಂದೇಟು ಹಾಕ್ತಾ ಇದ್ದಾರೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಶಾಲೆಗೆ ಹತ್ತಾರು ಸಲ ಬಂದು ಹೋದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ, ಆದ್ರೆ ಏನೂ ಅಭಿವೃದ್ಧಿ ಮಾಡಿಲ್ಲ ಅಂತ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಹಳೆಯ ವಿದ್ಯಾರ್ಥಿಗಳು ಕೂಡ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾವು ಕಲಿಯುವಾಗ ನಾನೂರಕ್ಕೂ ವಿದ್ಯಾರ್ಥಿಗಳಿದ್ದ ಶಾಲೆಯಲ್ಲಿ ಈಗ ಕೇವಲ ಇಪ್ಪತ್ತೈದು ಮಕ್ಕಳು ಇರೋದು ನೋಡಿದ್ರೆ ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಇವತ್ತೇನು ಬೆಟಗೇರಿ ಭಾಗದಲ್ಲಿ ಹೃದಯ ಭಾಗದಲ್ಲಿರುವಂಥ ಒಂದು ಪ್ರಸಿದ್ಧವಾದಂಥ ಐತಿಹಾಸಿಕ ಇರುವಂಥ ರಾಜೀವಪ್ಪನ ಶಾಲೆ ನೂರ ಐದು ವರ್ಷಗಳಿಂದ ಒಂದು ಶಾಲೆ ನಡೀತಾ ಬರ್ತಾ ಇತ್ತು. ಈಗ ಸದ್ಯ ಏನಾಗಿದೆ ಶಾಲೆ ಪರಿಸ್ಥಿತಿ ಅಂದ್ರೆ ಬೀಳು ಪರಿಸ್ಥಿತಿ ಆಗಿದೆ. ಸಾಕಷ್ಟು ದುರವಸ್ಥೆ ಆಗಿ ದುಸ್ಥಿತಿಗೆ ಶಾಲೆ ಕಾ ಬಂದುಬಿಟ್ಟಿದೆ. ಆದರೆ ಯಾವುದೇ ಅಧಿಕಾರಿಗಳು ಸರ್ಕಾರ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಇವತ್ತು ಶಾಲೆ ಒಳಗೆ ಮಕ್ಕಳ ಸಂಖ್ಯೆ ನೋಡಿದ್ರೆ ಪೂರಾ ಕಡಿಮೆ ಆಗಿದೆ. ಒಂದು ಟೈಮ್ನಲ್ಲಿ ತುಂಬಿ ತುಳುಕ್ತಿರುವಂಥ ಈ ಶಾಲೆಯಲ್ಲಿ ಸ ಮಕ್ಕಳ ಸಂಖ್ಯೆ ಇವತ್ತು ಯಾಕೆ ಪಾಲಕರು ಈ ಮ ಶಾಲೆಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ ಅಂದ್ರೆ ಶಾಲೆ ಯಾವಾಗ ಬೀಳ್ತೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಂದು ದೊಡ್ಡ ಮಳೆ ಬಂದ್ರೆ ಪೂರಾ ಶಾಲೆ ಬಿದ್ದು ಒಂದು ಪರಿಸ್ಥಿತಿ ಐತಿ. ಅದಕ್ಕೆ ಭಯಭೀತರಾಗಿ ಶಿಕ್ಷಕರು ಕೂಡ ಹಾಗೂ ಪಾಲಕರು ಕೂಡ ಈ ಮಕ್ಕಳನ್ನ ಒಂದು
ಬೆಟಗೇರಿ ಈ ಶಾಲೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬಹುತೇಕ ಬಡ ಕುಟುಂಬಗಳೇ ಜಾಸ್ತಿ ಇವೆ. ಇಲ್ಲಿನ ಜನರಿಗೆ ಸರ್ಕಾರಿ ಶಾಲೆಯೇ ಆಸರೆ. ಈ ಮುರುಕಲು ಶಾಲೆಯ ಕಟ್ಟಡ ನೋಡಿ ಪೋಷಕರು ತಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸುವುದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ಶಾಲೆ ಕಟ್ಟಡ ನವೀಕರಣಗೊಳಿಸಿದ್ರೆ ಮತ್ತೆ ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ, ಶಿಕ್ಷಣ ಇಲಾಖೆ ಕೂಡಲೇ ಗಮನಹರಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇಂತಹ ಅಪಾಯಕಾರಿ ಕಟ್ಟಡದಲ್ಲಿ ಶಿಕ್ಷಕರು ಜೀವ ಕೈಯಲ್ಲಿ ಹಿಡಿದುಕೊಂಡು ಅನಿವಾರ್ಯವಾಗಿ ಸೇವೆ ಮಾಡ್ತಾ ಇದ್ದಾರೆ. ಆದ್ರೆ ಮಕ್ಕಳ ಭದ್ರತೆಯ ಹಿತದೃಷ್ಟಿಯಿಂದ ವಿದ್ಯಾರ್ಥಿಗಳಿಗೆ ಪಕ್ಕದ ಶಾಲೆಯಲ್ಲಿ ಪಾಠ ಮಾಡ್ತಾ ಇದ್ದಾರೆ.
ಸುಮಾರು ಒಂದು ನೂರ ಐದು ವರ್ಷದ ಶಾಲೆ. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಈ ಶಾಲೆ ಪ್ರಾರಂಭವಾಯಿತು. ಇವತ್ತಿಗೆ ಒಂದು ನೂರ ಐದು ವರ್ಷ ಆಗಿದೆ. ಶಾಲೆ ಪೂರ್ತಿ ಒಂದು ಹಳೆ ಬಿಲ್ಡಿಂಗ್ ಇದ್ದಂಗೆ ಐತಿ. ಇದರಲ್ಲಿ ಹೊಸ ರೂಪ ಏನೂ ಇಲ್ಲ, ಪೂರ್ತಿ ಹಳೆ ಶಾಲೆ ಇದ್ದಂಗೆ ಐತಿ. ಈ ಶಾಲೆ ಈಗಾಗಲೇ ಸೋರಾಕತ್ತ ಒಂದು ಮೂರು ನಾಲ್ಕು ವರ್ಷ. ನಾ ಬ ನಾ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇಲ್ಲಿ ಬಂದೀನಿ. ಆವಾಗಲಿಂದಲೂ ಇದು ಇದ್ರ ಬಗ್ಗೆ ನಾನು ಪ್ರತಿ ವರ್ಷ ವರದಿ ಕೊಡ್ತಾನೆ ಇದ್ದೀನಿ ಸಾಹೇಬರಿಗೆ. ಅವರು ಸಹಿತ ಮೇಲೆಯಾಗಿ ವರದಿ ಕೊಡ್ತಾ ಇದ್ದಾರೆ. ಕಳೆದ ವರ್ಷ ಭಾಳಷ್ಟು ಇಲ್ಲಿ ಪೂರಾ ಕ್ಲಾಸ್ ಶುರು ಹೊತ್ನಾಗ ಮಗ್ಗಲ ಶಾಲೆಗೆ ಶಿಫ್ಟ್ ಮಾಡು ಅಂತ ಹೇಳಿದರು. ಹೀಗಾಗಿ ನಮ್ಮ ಎಲ್ಲ ತರಗತಿಗಳನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ ಐದು ಶಾಲೆಗೆ ನಾವು ವರ್ಗಾವಣೆ ಮಾಡಿ.
ಕೋಟ್ಯಾಂತರ ಬೆಲೆ ಬಾಳುವ ಈ ಜಾಗ ಅಂದು ಬಡ ಮಕ್ಕಳ ಶಿಕ್ಷಣಕ್ಕಾಗಿ ರಾಜೀವಪ್ಪ ಡಂಬಳ ಎಂಬುವರು ಶಾಲೆಗಾಗಿ ದಾನ ಮಾಡಿದ್ದಾರೆ. ಆದ್ರೆ ಈಗ ಈ ಶಾಲೆಯ ಸ್ಥಿತಿ ಈ ಮಟ್ಟಕ್ಕೆ ಬಂದಿರೋದು ಸ್ಥಳೀಯರ ಆಕ್ರೋಶ, ಅಸಮಾಧಾನಕ್ಕೆ ಕಾರಣವಾಗಿದೆ. ಒಂದರಿಂದ ಏಳನೇ ತರಗತಿಯವರೆಗೆ ಕೇವಲ ಇಪ್ಪತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಬಹುತೇಕ ಶಿಥಿಲಗೊಂಡ ಶಾಲೆಯ ಕಟ್ಟಡ ಈಗಾಗಲೇ ನೆಲಸಮಕ್ಕೆ ಮಾರ್ಕ್ ಮಾಡಲಾಗಿದೆ. ಇನ್ನಾದ್ರೂ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಶತಮಾನ ಕಂಡ ಈ ಶಾಲೆಗೆ ಸುಸಜ್ಜಿತ ಕಟ್ಟಡ ನಿರ್ಮಿಸಿ ಅವ್ಯವಸ್ಥೆಗೆ ಮುಕ್ತಿ ನೀಡುತ್ತಾ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ವಿಜಯ್ ಕಾಗನೂರ ಮಠ್ ಜೊತೆಗೆ ಫಾರೂಕ್ ಮಖಾಂದಾರ್, Zee Kannada News, Gadag.